ಚಿಂತಾಮಣಿ ಸುದ್ದಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿರುವ ಪ್ರಗತಿಯ ಬಗ್ಗೆ ವಿವರಿಸಿದ ಪ್ರಾದೇಶಿಕ ನಿರ್ದೇಶಕರಾದ ಎಂ ಸೀನಪ್ಪ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿರುವಂತಹ ಸಾಧನೆ ಮತ್ತು ಪ್ರಗತಿಯ ಬಗ್ಗೆ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಸನ್ಮಾನ್ಯ ಎಂ ಸೀನಪ್ಪರವರು ವಿವರಿಸಿದರು. ನಗರದ ಕನ್ನಂಪಲ್ಲಿ ಬಡಾವಣೆಯಲ್ಲಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಾಲಯದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ತಾಲೂಕಿನಲ್ಲಿ ಯೋಜನೆ ವತಿಯಿಂದ ಸಾಕಷ್ಟು ಸಾಧನೆಯಾಗಿದೆ ಎಂದು ಹೇಳಿದರಲ್ಲದೆ, ಅರ್ಹ ಫಲಾನುಭವಿಗಳು ಯೋಜನೆಯ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಪ್ರಗತಿ ಹೊಂದಬೇಕೆಂದು ನುಡಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ತಾಲೂಕಿನಾದ್ಯಂತ ಕೈಗೊಂಡಿರುವ ವಿವಿಧ ಕಾರ್ಯಚಟುವಟಿಕೆಗಳಿಗೆ ಜನರಿಂದ ಉತ್ತಮ ಸಹಕಾರ ದೊರೆಯುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಸಿಎಸ್ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ವಿನೋದ್, ಅನಿತಾ ಹಾಗೂ ಇತರೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದ ಎಲ್ಲಾ ಪತ್ರಕರ್ತರಿಗೂ ಸಂಸ್ಥೆಯ ವತಿಯಿಂದ ನೂತನ ವರ್ಷದ ಡೈರಿಗಳನ್ನು ವಿತರಿಸಿದರು.
ಹಿರಿಯರಾಗಿರ್ಬೋದು, ರೈತರಾಗಿರ್ಬೋದು, ಎಲ್ಲರೂ ಕೂಡ ಬಹಳಷ್ಟು ಸಹಕಾರವನ್ನು ಯೋಜನೆ ಕಾರ್ಯಕ್ರಮಗಳಿಗೆ ಕೊಟ್ಟಿದ್ದಾರೆ. ನಮಗೆ ಸಹಕಾರ ಸಿಕ್ಕಿದೆ ಹಾಗೆ ಅಂತ ಹೇಳೋದಕ್ಕೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಈ ಭಾಗದಲ್ಲಿ ಸುಮಾರು ನಾವು ಮೂರು ಸಾವಿರದ ಮುನ್ನೂರ ಅರವತ್ತೆರಡು ಸ್ವಸಹಾಯ ಸಂಘಗಳನ್ನ ಸಂಘಟನೆ ಮಾಡಿದ್ದೇವೆ. ಇದುವರೆಗೆ ಸ್ವಸಹಾಯ ಸಂಘಗಳಲ್ಲಿ ಸದಸ್ಯರು ಸುಮಾರು ಇಪ್ಪತ್ತೆಂಟು ಸಾವಿರ ಸದಸ್ಯರು ಇವತ್ತು ಸ್ವಸಹಾಯ ಸಂಘಗಳಲ್ಲಿ ಸದಸ್ಯರು ಇವತ್ತು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಅವರ ಕುಟುಂಬದ ಅಭಿವೃದ್ಧಿಗೋಸ್ಕರ ಇವತ್ತು ಮುಖ್ಯವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಕುಟುಂಬ ನೆಮ್ಮದಿಯಾಗಿರ್ಬೇಕು, ಸ್ವಾಭಿಮಾನವಾಗಿ ಆ ಕುಟುಂಬ ಇರಬೇಕು, ಸ್ವಾವಲಂಬಿಗಳಾಗಿರ್ಬೇಕು. ಅದೇ ರೀತಿಯಲ್ಲಿ ಉತ್ತಮವಾಗಿ ಕುಟುಂಬ ನಿರ್ವಹಣೆ ಜೊತೆಗೆ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರ್ಬೇಕನ್ನುವಂಥದ್ದೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಉದ್ದೇಶ ಇರುವಂಥದ್ದು. ಮುಖ್ಯವಾಗಿ ಬಹಳ ದೊಡ್ಡ ಕೊಡುಗೆಯನ್ನ ಮಹಿಳಾ ಸಬಲೀಕರಣಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ರೆ ಅದು ಇವತ್ತು ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತು ರಾಜ್ಯವ್ಯಾಪ್ತಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಪೂಜ್ಯರ ಮಾರ್ಗದರ್ಶನದಲ್ಲಿ, ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರು ಲಕ್ಷದ ಐವತ್ತು ಸಾವಿರ ಸ್ವಸಹಾಯ ಸಂಘಗಳನ್ನ ಸಂಘಟನೆ ಮಾಡಿದ್ದೇವೆ. ಇವತ್ತು ಸುಮಾರು ಅರವತ್ತು ಲಕ್ಷ ಮಂದಿ ಇವತ್ತು ಸ್ವಸಹಾಯ ಸಂಘಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸದಸ್ಯರಿದ್ದಾರೆ. ಆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಇವರು ಅವರು ಅವರ ಕುಟುಂಬಗಳಿಗೆ ಪೂರಕವಾಗಿ ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಪೂಜ್ಯರು ಮಾತೃಶ್ರೀ ಅಮ್ಮನವರು ಆ ಆರ್ಥಿಕ ಸ್ವಾವಲಂಬನೆ ಪೂರಕವಾದ ಕಾರ್ಯಕ್ರಮವನ್ನ ಪೂಜ್ಯರು ಕೊಟ್ಟಿದ್ದಾರೆ. ಮುಖ್ಯವಾಗಿ ನಾವು ಚಿಂತಾಮಣಿ ತಾಲೂಕಿನಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಈ ಕಾರ್ಯಕ್ರಮಗಳನ್ನ ಇಲ್ಲಿ ನಾವು ಸಂಘಟನೆ ಮಾಡಿದ್ದೇವೆ. ಆ ನಾವು ಸ್ವಸಹಾಯ ಸಂಘಗಳಿಗೆ ಬ್ಯಾಂಕಿನಿಂದ ನಾವು ಸಾಲವನ್ನು ಕೊಡಿಸ್ತೇವೆ, ಆದ್ರೆ ಸಂಘದ ಸದಸ್ಯ ಸಂಘವೇ ಜವಾಬ್ದಾರಿ ಆಗಿರುತ್ತೆ. ಈಗ ನಾವು ಬ್ಯಾಂಕಿನಿಂದ ಸಂಘ ಕೊಟ್ಟರೆ ಸಂಘದವರು ಸದಸ್ಯರಿಗೂ ಸಾಲವನ್ನು ಕೊಡ್ತಾರೆ. ಆದ್ರೆ ಅದರ ಎಲ್ಲ ರಿಕವರಿ ವ್ಯವಸ್ಥೆ ಆಗಿರ್ಬೋದು, ಆ ಸಂಘನೇ ಜವಾಬ್ದಾರಿಯಲ್ಲಿ ನಿಂತು ಆ ಸಂಘದ ವ್ಯವಹಾರಗಳನ್ನ ಮರುಪಾವತಿಯನ್ನ ಅವರೇ ಜವಾಬ್ದಾರಿ ನಿಂತು ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ನಾವೇನು ಒತ್ತಡ ಹಾಕುವಂಥದ್ದು ಅಂತದ್ದು ಯಾವುದು ಮಾಡಲ್ಲ. ಕೆಲವೊಂದು ಸಮಸ್ಯೆಗಳು ಬಂದಾಗ ನಾವು ಅದಕ್ಕೆ ಸ್ಪಂದಿಸ್ತೇವೆ. ಎಲ್ಲೊಂದು ಕಡೆ ಅನಾರೋಗ್ಯ ಆಯ್ತು, ಅದು ಏನೊಂದು ಸಮಸ್ಯೆ ಆಯ್ತು ಅಂತ ಹೇಳಿ ಆ ಕುಟುಂಬಕ್ಕೆ ಬಂದಾಗ ನಾವು ನಮ್ಮ ಕಾರ್ಯಕರ್ತರು ಸ್ಪಂದಿಸ್ತಾರೆ. ಆ ಸಂದರ್ಭದಲ್ಲಿ ಒತ್ತಡ ಎಲ್ಲಿ ರಿಕವರಿ ಒತ್ತಡವನ್ನು ತರುವಂತ ವ್ಯವಸ್ಥೆಯನ್ನು ನಾವು ನಮ್ಮ ಕಾರ್ಯಕರ್ತರು ಯಾರು ಮಾಡಲ್ಲ.
ಅಲ್ಲ, ಕೆಲವು
ಕೊಡೋದು ಸಂಘಕ್ಕೆ ಸಾಲ, ನಾವು ವ್ಯಕ್ತಿಗಳ ಮೆಂಬರಿಗೆ ಕೊಡೋದಿಲ್ಲ.
ಸಂಘಕ್ಕೆ ಕೊಡುವುದ
ಮನೆ ಹತ್ರ ಬಂದು ಕಾದ್ಕೊಂಡು ಟಾರ್ಚರ್ ಕೊಡ್ತಾರೆ ವಸೂಲು ಮಾಡೋಕ್ಕಂತ.
ಇಲ್ಲ, ಅಂಥದ್ದೇನು ನಮ್ಮಲ್ಲಿ ಆಗಲ್ಲ.
ಟಾರ್ಚರ್ ಅಂತಲ್ಲ, ಸಾಲವನ್ನ ಮರುಪಾವತಿ ತಗೊಳ್ಬೇಕು, ಸರಿಯಾಗಿ ಕಟ್ಟಬೇಕು ಅಂತ ನಮ್ಮ ನಿಯಮ ಇರುವಂತದ್ದು.
ಹೌದು,
ಸಂಘದವರು ಸಾಲ ಸಂಘದವರು ಸದಸ್ಯರಿಗೆ ಸಾಲ ಕೊಡ್ತಾರೆ, ಸಂಘದ ಜವಾಬ್ದಾರಿ ನಿಂತು ಅದನ್ನ ಮರುಪಾವತಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ.
ಅವರ ಅಭಿವೃದ್ಧಿಗೋಸ್ಕರ ಅವರೇ ಎಷ್ಟು ಬೇಕೋ ಅಷ್ಟೇ ದುಡ್ಡನ್ನು ಅವರು ಪಡ್ಕೊಳ್ಳುವಂಥದ್ದು, ಅದರ ಸಮಯಕ್ಕೆ ಸರಿ ಮರು ಮರುಪಾವತಿ ಮಾಡಿಕೊಂಡು ಬರುವಂಥದ್ದು ಜವಾಬ್ದಾರಿ ಕೂಡ ಆ ಸದಸ್ಯರಿಗಿದೆ. ಯಾಕಂತ ಹೇಳಿದ್ರೆ ನಾವು ಕಡಿಮೆ ಬಡ್ಡಿ ದರದಲ್ಲಿ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನಲ್ಲಿ ಒಟ್ಟು ಏಳು ಏಳು ಕೆರೆಗಳನ್ನು ನಾವು ಪುನಶ್ಚೇತನ, ಸುಮಾರು ಎಪ್ಪತ್ತು ಅನುದಾನವನ್ನು ಪೂಜ್ಯರು ಚಿಂತಾಮಣಿ ತಾಲೂಕಿಗೆ ಕೆರೆಗಳ ಪುನಶ್ಚೇತನ ಮೂರು ನಮ್ಮ ಕೆರೆ ಪೂಜ್ಯರ ಅನುದಾನವನ್ನು ಕೂಡ ವಿನಿಯೋಗ ಮಾಡಿದ್ದಾರೆ. ಮುಖ್ಯವಾಗಿ ಸ್ವಸಹಾಯ ಸಂಘಗಳಿಗೆ ಬ್ಯಾಂಕಿನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಸಾಲವನ್ನ ಸಾಲ ಸೌಲಭ್ಯವನ್ನು ಕೊಡಲ್ಲ, ಬ್ಯಾಂಕಿಂದ ಸ್ವಸಹಾಯ ಸಂಘಗಳಿಗೆ ನೇರವಾಗಿ ಸಾಲವನ್ನು ಕೊಡುವಂತ ವ್ಯವಸ್ಥೆ ಇದೆ. ಇದುವರೆಗೆ ನಾವು ನಮ್ಮ ಚಿಂತಾ.